ಜಾನ್ವಿ ಮತ್ತೆ ವಿಶ್ವ ಬಗ್ಗೆ ಗೊತ್ತಾದ್ರೆ, ಒಂದು ಗೆಳೆತನ ಏನಾದರೂ ಬಯಲಾದ್ರೆ ಎಷ್ಟರ ಮಟ್ಟಿಗೆ ಜಯಂತನಿಗೆ ಕೋಪ ಬರ್ಬೋದು ಅಂತ ನೀವೇ ಸ್ವಲ್ಪ ಯೋಚನೆ ಮಾಡಿ. ಜಾನ್ವಿಯನ್ನ ಬೇರೆಯವರು ಯಾರೇ ನೋಡಿದ್ರು ಸುಮ್ಮನೆ ಬಿಡದಂತ ಈ ಒಂದು ಜಯಂತ್ ವಿಶ್ವ ಜೊತೆ ಅಷ್ಟರ ಮಟ್ಟಿಗೆ ಕ್ಲೋಸ್ ಆಗಿದ್ದಿದ್ದು, ಕಾಂಟ್ಯಾಕ್ಟ್ನಲ್ಲಿ ಇದ್ದಿದ್ದು, ಟಚ್ನಲ್ಲಿ ಇದ್ದಿದ್ದು ಎಲ್ಲವೂ ಕೂಡ ಗೊತ್ತಾದ್ರೆ ಎಷ್ಟರ ಮಟ್ಟಿಗೆ ಜಯಂತ್ಗೆ ಕೋಪ ಬರುತ್ತೆ, ಯಾವ ರೀತಿ ಅವನ ಒಂದು ವರ್ತನೆ ಇರುತ್ತೆ ಅಂತ ಯೋಚನೆ ಸಹ ಮಾಡೋಕ್ಕಾಗಲ್ಲ. ಆ ರೀತಿಯ ಒಂದು ಟ್ವಿಸ್ಟ್ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕೂಡ ಬಂದೇ ಬರುತ್ತೆ. ಇಲ್ಲಿ ಯಾರ ರೌಡಿಗಳು, ಪುಡಿ ರೌಡಿಗಳು ರೇಗ್ಸಿದ್ರು ಅಂತಾನೆ ಜಯಂತ್ಗೆ ಫುಲ್ ಕೋಪ ಬಂದ್ಬಿಡುತ್ತೆ. ನಂತರ ಜಾನ್ವಿ ಹೋಗಿ ಸಮಾಧಾನ ಮಾಡ್ತಾಳೆ. ಸೊ ಇಷ್ಟರ ಮಟ್ಟಿಗೆ ಒಂದು ಕೋಪ ಮಾಡ್ಕೊಳ್ಳುವಂತ ಜಯಂತ್ ಏನಾದ್ರೂ ವಿಶ್ವನ ಬಗ್ಗೆ ತಿಳ್ಕೊಂಡ್ರೆ ಇನ್ ಯಾವ ಮಟ್ಟಿಗೆ ಆತ ಕಿಡಿಕಾರ್ಬೋದು ನೀವೇ ಯೋಚನೆ ಮಾಡಿ. ನಿಮ್ಗೇನು ಅನ್ಸುತ್ತೆ? ವಿಶ್ವನ ಬಗ್ಗೆ ಜಾನ್ವಿಗೆ ಅಥವಾ ಮತ್ತೆ ಜಯಂತ್ಗೆ ಗೊತ್ತಾಗುತ್ತಾ? ವಿಶ್ವನಿಗೆ ಏನಾದ್ರೂ ಮಾಡ್ಬಿಡ್ತಾನ ಜಯಂತ್? ಯಾವ ರೀತಿ ಕೋಪವನ್ನ ತೋರಿಸ್ಕೊತಾನೆ? ಎಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ನೋಡಬೇಕು. ಒಟ್ಟಿನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ವಿಭಿನ್ನವಾಗಿ ಟ್ವಿಸ್ಟ್ಗಳು ಬರುತ್ತಿದ್ದು ಬಹಳಷ್ಟು ಜನರಿಗೆ ಇಷ್ಟವಾಗ್ತಿದೆ. ತುಂಬಾನೇ ಸಖತ್ತಾಗಿಯೂ ಕೂಡ ಒಂದೊಳ್ಳೆ ರೇಟಿಂಗ್ ಕೂಡ ಪಡೆದುಕೊಂಡಿದೆ. ವಿಭಿನ್ನವಾದಂಥ ಟ್ವಿಸ್ಟ್ಗಳು ಅಂತಾನೆ ಹೇಳ್ಬೋದು. ತುಂಬಾ ಜನರಿಗೆ ಇಷ್ಟವಾಗ್ಬಿಟ್ಟಿದೆ. ವಿಶ್ವ ಮತ್ತು ಜಾನ್ವಿ ಮುಂಚೆ ಇದ್ರಲ್ಲ, ಸೊ ಆ ವಿಷಯ ಏನಾದರೂ ಗೊತ್ತಾಗ್ಬಿಟ್ರೆ ಜಯಂತಿಗೆ ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳು, ಅಲ್ಲಿಂದ ಬಹಳಷ್ಟು ರೀತಿಯಲ್ಲಿ ಹಿಂಸೆಗಳು ಎಲ್ಲವೂ ಕೂಡ ಸ್ಟಾರ್ಟ್ ಆಗುತ್ತೆ. ಜಾನ್ವಿಗೆ ಈಗಲೇ ಒಂದು ಸ್ವಲ್ಪ ರೀತಿಯಲ್ಲಿ ಬದಲಾವಣೆ ಕಾಣಿಸ್ತಾ ಇದೆ. ಜಯಂತ್ನಲ್ಲಿ ಏನೋ ಒಂದು ಕೊರತೆ ಇದೆ, ಏನೋ ಒಂದು ಬದಲಾವಣೆ ಆಗ್ತಾ ಇದೆ ಅಂತ ಆಕೆಯೂ ಕೂಡ ಗೊತ್ತಾಗ್ತಿದೆ. ಆತನ ಒಂದು ವರ್ತನೆಯಿಂದನೇ ಜಾನ್ವಿಗೆ ಸ್ವಲ್ಪ ಸ್ವಲ್ಪ ಅನುಮಾನ ಕೂಡ ಮೂಡುತ್ತೆ. ಆದ್ರೂ ಕೂಡ ಸಹಿಸ್ಕೊಂಡು ಹೋಗ್ತಾ ಇದ್ದಾಳೆ ಈ ಒಂದು ಜಾನ್ವಿ. ನೋಡೋಣ ಮುಂದೆ ಏನಾಗ್ಬೋದು.